Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತೀರಿ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಕಡೆ ನಮ್ಮ ಶ್ರವಣ್ ಅವರು ಕೂಡ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನನ್ನ ಮಗಳು ಅಂತ ಇರೋ ಭೂಮಿ ಅಂತ ಹೇಳಿಬಿಟ್ಟು ಓಪನ್ ಆಗಿ ಹೇಳ್ಕೊತಾ ಇರ್ತಾರೆ. ಅವಳು ನನ್ನ ಅಪ್ಪ ಅಂತ ಹೇಳಿ ಕರಿತಿದ್ರು, ಆದರೆ ಈಗ ನಾನು ಅವಳು ಆ ಮಗಳು ಅಂತ ಹೇಳಿ ಒಪ್ಕೊಂಡಿರಲಿಲ್ಲ. ಇವತ್ತು ನಾನು ನಿನ್ನ ಹತ್ರ ಕೇಳ್ಕೊತಾ ಇದ್ದೀನಿ, ತಂದೆ ನನ್ನ ಮಗಳು ಅಂತ ಅಂದ್ಕೊಂಡು ಅವಳನ್ನು ಬೇಗ ವಾಸಿ ಮಾಡಪ್ಪ ಅಂತ ಹೇಳಿಬಿಟ್ಟು ಭಗವಂತನ ಹತ್ರ ಕೇಳ್ಕೊತಾ ಇರ್ತಾರೆ. ದೇವ್ರ ಮುಂದೆ ಕೈ ಮುಗಿದು ಕೇಳ್ತಾ ಇರ್ತಾರೆ. ಹಾಗೆ ಶ್ರವಣ್ ಅವರು ಕೇಳ್ತಾ ಇರಬೇಕಾದ್ರೆ ಇನ್ನು ಈ ಕಡೆ ಪುರೋಹಿತರು ಬಂದು ಯಾರ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕು ಅಂತ ಅಂದಾಗ ಭೂಮಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಏನಾಗಬೇಕು ನಿಮಗೆ ಅಂದಾಗ ನನ್ನ ಮಗಳು ಆಗಬೇಕು ಅವಳು ಅಂತ ಅಂದಾಗ ಸರಿ, ಅವರ ನಕ್ಷತ್ರ ಏನಾದರೂ ಇದ್ದರೆ ಹೇಳಿ ಅಂದಾಗ ನನಗೆ ಅವ್ರ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಭೂಮಿ ಅಂತ ಹೇಳಿ ನನ್ನ ಮಗಳ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಸರಿ ಆಯಿತು ಗುರುಗಳೇ, ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಶ್ರವಣ್ ಅವ್ರ ಶ್ರವಣ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಈ ಥರ ಕಷ್ಟದಲ್ಲಿ ಇದ್ದಾರೆ, ಅವರು ಬೇಗ ಹುಷಾರಾಗಬೇಕು ಅಂದಾಗ ಏನು ಮಾಡಬೇಕು ಅಂತ ಹೇಳಿ ಈಶ್ವರನ ಮುಂದೆ ಮೃತ್ಯುಂಜಯ ಜಪ ಮಾಡಿ ಆದಷ್ಟು ಬೇಗ ನಿಮ್ಮ ಪ್ರೀತಿ ಪಾತ್ರರು ಬೇಗ ಹುಷಾರಾಗ್ತಾರೆ ಅಂತ ಹೇಳಿಬಿಟ್ಟು ಶ್ರವಣ್ಗೆ ಹೇಳ್ತಾ ಇರ್ತಾರೆ ಪುರೋಹಿತರು. ನಮ್ಮ ಶಾರದನ್ನು ಕೂಡ ಎಷ್ಟು ಎಷ್ಟು ನಾನು ಪ್ರೀತಿಸ್ತೀನೋ ಭೂಮಿನೂ ಅಷ್ಟೇ ಮನಸ್ಸಲ್ಲಿ ಪ್ರೀತಿ ಮಾಡ್ತೀನಿ, ಅವಳನ್ನು ನನ್ನ ಮಗಳು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ. ಭಗವಂತ ನಿನ್ನ ಮುಂದೆ ಕೈ ನೀನು ನಿನ್ನ ಮುಂದೆ ಕೈ ಬೇಡಿ ಕೇಳ್ತಾ ಇದ್ದೀನಿ, ಆದಷ್ಟು ಬೇಗ ಭೂಮಿ ಕಣ್ಬಿಡೋ ಥರ ಮಾಡಪ್ಪ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ದೇವ್ರ ಮುಂದೆ ನಿಂತ್ಕೊಂಡು ಕೇಳ್ಕೊತಾ ಇರ್ತಾರೆ. ಈ ನಿಂತು ನಿಷ್ಕಲ್ಮಶವಾದ ಪ್ರೀತಿಗೆ ಭಕ್ತಿಗೆ ದೇವರು ಒಲಿತಾ ಒಲಿತಾ ಇರ್ತಾನೆ. ಇನ್ನು ಅಜಿತ್ ಅವರು ಜೈಲಲ್ಲಿ ಸಾಕ್ಷಿನ ಅರೆಸ್ಟ್ ಮಾಡಿರ್ತಾರಲ್ಲ, ಸಾಕ್ಷಿನ ಬಿಡ್ಸೋಕ್ಕೆ ಅಂತ ಹೇಳಿಬಿಟ್ಟು ರಾಣಾ ಅವರು ಬಂದಿರ್ತಾರೆ. ಈ ಕಡೆ ಅಣ್ಣ ಅಣ್ಣ ಅವನಿಗೆ ಆವಾಜ್ ಹಾಕ್ತಾ ಇರ್ತಾರೆ, ಈ ಕಡೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ನೀನು ದೊಡ್ಡ ಬಾ ದೊಡ್ಡ ತಪ್ಪು ಮಾಡ್ತಿದ್ದೆ ನೀನು, ಈ ತಪ್ಪನ್ನು ನಾನು ಇನ್ನೊಂದಷ್ಟು ಕಷ್ಟ ಅನುಭವಿಸ್ ಅನುಭವಿಸ್ತೀಯ ಅಂತಂದಾಗ ನಿನ್ನ ನಿಮ್ಮ ಮಗಳು ಎದುರಿಸ್ತಾ ಇದ್ದ ಇದ್ದಾರಲ್ಲ ನೀವು ಏನಿಲ್ಲ, ನಾನು ಸ್ಟೇಷನಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಡ್ರೆಸ್ಸಲ್ಲಿ ಒಬ್ಬ ಸ್ಟೇಷನ್ ಇಲ್ಲಿರೋ ಒಬ್ಬ ಎ ಸಿ ಎ ಸಿ ಅಷ್ಟೇ, ಆ ದಬ್ಬಾಳಿಕೆ ಮಾಡ್ತಿದ್ದೀರಾ, ಈಗ ಒದ್ದು ಒಳಗಡೆ ಹಾಕ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳಿದಾಗ ಇನ್ನು ಈ ಕಡೆ ಸೇಫ್ ಆಗೋಕ್ಕೆ ನೋಡ್ತಾನೆ ರಾಣಾ. ಏನು ಅಂದ್ಕೊಂಡಿದ್ದೀರಾ ನೀವಿಬ್ಬರು ಅಪ್ಪ ಮಗಳು, ನಿನ್ನ ಮಗಳು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾಳೆ, ಎಲ್ಲ ಸಾಕ್ಷಿನೂ ಸಿಕ್ಕಿದೆ, ಇವತ್ತೇನೋ ಬೇಲ್ ಮೇಲೆ ಅವಳನ್ನು ಆಚೆ ಕರ್ಕೊಂಡು ಹೋಗ್ತಿರ್ಬೋದು, ಆದರೆ ನೀವು ಒಂದಲ್ಲ ಒಂದು ದಿನ ಇಬ್ಬರು ಸಹ ಒಳಗಡೆ ಇರಲೇಬೇಕಾಗತ್ತೆ.
ಇದಂತೂ ಬರ್ದು ಬರ್ದು ಬರ್ದಿಟ್ಕೊಂಬಿಡಿ ನೀವು ಅಂತ ಹೇಳಿಬಿಟ್ಟು ಅಜಿತ್ ಅವರು ಈ ರಾಣಾಗೆ ಹೇಳ್ತಾ ಇರ್ತಾರೆ. ಹೌದು ಹೌದಾ, ಅಷ್ಟು ಕಾನ್ಫಿಡೆನ್ಸ್ ನಿನಗೆ ಅಂತಂದಾಗ, ಕಾನ್ಫಿಡೆನ್ಸ್ ಅಲ್ಲ, ಅದನ್ನು ನಿನ್ನ ನಿನ್ನ ತವರು ಮನೆ ಅಂತ ಹೇಳಿ ಹೀಗೆ ಬಂದು ನೀನು ವಾಪಸ್ ಹೋಗು, ಹೆಣ್ಮಕ್ಳು ಇಷ್ಟಪಡೋಲ್ಲ, ಅದೇ ರೀತಿ ಜಾಂಡ ಉಡ್ಬೇಕಾಗತ್ತೆ, ನೀನು ನೋಡ್ಕೊ ನೋಡ್ಕೊ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ಅಜಿತ್. ದೊಡ್ಡ ಸಾಕ್ಷಿ ಇದೆಯಾ ನಿನ್ನ ಹತ್ರ, ಸಾಕ್ಷಿ ಇರೋದಕ್ಕೆ ಹೇಳ್ತಾ ಇದ್ದೀನಿ ನಾನು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಅಜಿತ್ ಅಲ್ಲಿ ಜಮೀನ್ದಾರ ವೇಷ ಹಾಕ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ಮಾಡಿರುವಂಥ ವಿಡಿಯೋ ರೆಕಾರ್ಡ್ ಎಲ್ಲವೂ ಸಹ ಇರುತ್ತೆ. ಸೊ ಹಂಗಾಗಿ ರಾಣನ ಅರೆಸ್ಟ್ ಮಾಡೋದು ಪಕ್ಕಾ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವ್ರಿಗೆ ಗೊತ್ತಾಗಿರತ್ತೆ. ಆದರೆ ಇದು ರಾಣಾಗೆ ಗೊತ್ತಿರಲಿಲ್ಲ. ಈಗ ಸಾಕ್ಷಿನೇನೋ ಬೇಲ್ ಮೇಲೆ ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ, ಆದರೆ ರಾಣಾ ಪಕ್ಕಾ ಅರೆಸ್ಟ್ ಆಗ್ತಾರೆ. ಮತ್ತು ಸಾಕ್ಷಿ ಜಸ್ಟ್ ಬೇಲ್ ಮೇಲೆ ಹೋಗ್ತಾ ಇರೋದು, ಅವಳು ಮಾಡಿರೋದು ಕೊಲೆ ಆರೋಪ, ಹಾಗಾಗಿ ಅವಳನ್ನು ಸಹ ಮತ್ತೆ ಅರೆಸ್ಟ್ ಮಾಡೋದು ಬಂದೇ ಬರುತ್ತೆ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇನ್ನು ಅವಳನ್ನು ಅರೆಸ್ಟ್ ಮಾಡೇ ಮಾಡ್ತೀನಿ, ನಿಮ್ಮಿಬ್ಬರನ್ನು ಕೂಡ ಅರೆಸ್ಟ್ ಮಾಡೋದಂತೂ ಪಕ್ಕಾ ಅಂತ ಹೇಳಿಬಿಟ್ಟು ಈ ರಾಣಾಗೆ ಈ ಮಿಸ್ ಮಾಡದೆ ಇಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿರೋದನ್ನು ನೋಡಿ ಸಾಕ್ಷಿ ಇಲ್ಲಿ ಜಾಸ್ತಿ ಮಾತಾಡೋದು ಬೇಡ, ಹೋಗೋಣ ಬೇಬಿ ಅಂತ ಹೇಳಿಬಿಟ್ಟು ಸಾಕ್ಷಿನ ಕರ್ಕೊಂಡು ರಾಣ ಹೋಗ್ತಾ ಇರ್ತಾನೆ. ಆಗ ಯಾಕೆ ರಾಣ ಬಾಯ್ ಆ ಬಾಯ್ ನಿಂತೋಯ್ತಾ ಇಷ್ಟು ಬೇಗ ನಿನಗೆ ಅಂದಾಗ, ನೋಡಿ ಅದೆಲ್ಲ ಬೇಕಾಗಿಲ್ಲ, ಜಾಸ್ತಿ ಮಾತಾಡಬೇಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಅಜಿತ್ ಭೂಮಿ ಪರಿಸ್ಥಿತಿ ಏನಾಯಿತು ಅಂತ ಹೇಳಿಬಿಟ್ಟು ವಿಡಿಯೋ ಕಾಲ್ ಮಾಡ್ತಾರೆ. ಸಂಗೀತ ಇದ್ದವರು ತುಂಬ ಅಳ್ತಾ ಇರ್ತಾರೆ. ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ ಅಂದಾಗ, ಅಜಿತ್ ಭೂಮಿ ಪರಿಸ್ಥಿತಿ ತುಂಬ ಹೀನವಾಗಿದೆ ಕಣೋ ಅಂದಾಗ, ಏನಾಯಿತು ಅಂದಾಗ ಭೂಮಿಗೆ ಶಾಕು, ಆ ಒಂದು ಗನ್ನಲ್ಲಿ ಹೊಡೆದಿದ್ರಲ್ಲ ಆ ಶಾಕ್ಗೆ ಅವಳು ಕೋಮಾಗೆ ಹೋಗಿದ್ರು ಹೋಗಿರ್ಬೋದು ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ದಾರೆ ಕಣೋ, ಅವಳು ಪ್ರಜ್ಞೆ ಬಂದಿಲ್ಲ ಅವಳಿಗೆ ಅಂತ ಹೇಳಿಬಿಟ್ಟು ಸಂಗೀತ ಬಿಕ್ಕಿ ಬಿಕ್ಕಿ ಹೇಳ್ತಾ ಇರ್ತಾಳೆ. ಆಗ ಏನು ಹೇಳ್ತಾ ಇದ್ದೀಯ ಅಮ್ಮ ನೀನು ಅಂದಾಗ, ಹೌದು ಕಣೋ ಅಜಿತ್, ಡಾಕ್ಟರ್ ಅಂತ ಈಗ ತಾನೇ ಬಂದು ಈ ಥರ ಹೇಳಿದ್ರು, ನನಗೆ ಕೈ ಕಾಲೇ ಆಡ್ತಾ ಇಲ್ಲ ಕಣೋ, ಭೂಮಿ ಎದ್ದೇಳೋ ಎದ್ದೇಳ್ತಾಳೋ ಇಲ್ವೋ ಅನ್ನೋದೇ ಭಯ ಆಗ್ತಿದೆ ಆಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜ್ಜಿನೂ ಕೂಡ ಅಷ್ಟೇ, ಈ ದೇವ್ಯಾನಿ ಮತ್ತು ಅಶ್ವಿನಿ ಮತ್ತು ಅಪೇಕ್ಷೆ ಮೂವರು ಕೂಡ ಬೈತಾರೆ. ಬೇ ಯಾಕಂದರೆ ಅವರು ಜಪ ಮಾಡಿ ಮಾಡಬೇಕಾದ್ರೆ ಬಂದು ಡಿಸ್ಟರ್ಬ್ ಮಾಡಬೇಕು ಮಾಡೋ ಮಾಡ್ತಾ ಇರ್ತಾರೆ, ನಿಮಗೆ ಒಳ್ಳೇದಾಗಲ್ಲದಾಗಲಿ ಅಂತ ನಾನು ಜಪ ಮಾಡ್ತಾಯಿದ್ದೀನಿ, ಮೃತ್ಯುಂಜಯ ಜಪನ ಬಂದು ಡಿಸ್ಟರ್ಬ್ ಮಾಡ್ತೀರಾ ಅಂದಾಗ, ಅಯ್ಯೋ ಅಜ್ಜಿ ನಿಮಗೇನಾದರೂ ನಿಮಗೇನಾಗಿದೆ, ಮಾರೋ ಟೀ ಮಾರೋಳಿಗೋಸ್ಕರ ನೀವು ಇದೆಲ್ಲ ಮಾಡ್ತಿದ್ದೀರಲ್ಲ ಅಂತ ಅಪ್ಪು ಈ ಥರ ಎಲ್ಲ ಮಾತಾಡಬಾರ್ದು, ಅವಳು ನಮ್ಮ ಮನೆ ಮಗಳು, ಅಜಿತ್ಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಿದ್ದಾಳೆ, ಅವಳಿಗೆ ನಾನು ಈ ವಯಸ್ಸಲ್ಲಿ ಜಪ ಮಾಡೋದ್ರಿಂದ ಏನೂ ಆಗಲ್ಲ ನನಗೆ, ನನಗೆ ಅವಳು ಸೊಸೆನೂ ಅಲ್ಲ ಮಗಳು ಅಲ್ಲ, ನಮ್ಮ ಮನೆಗೆ ಮನೆ ಮಗ ಮನೆಗೆ ಒಬ್ಬಳು ವ್ಯಕ್ತಿ. ಆದರೆ ನಾನು ಅವಳಿಗೆ ಒಳ್ಳೆಯದೇ ಮಾಡಬೇಕು ಅಂದರೆ ಈ ಥರ ಜಪ ಮಾಡೋದು ನನ್ನ ಒಂದು ವಯಸ್ಸಿಗೆ ಆಗಲಿ ನನ್ನ ಮಾತಿಗಾಗಲಿ ಬೆಲೆ ಸಿಗತ್ತೆ. ಮಕ್ ಮಕ್ಕಳು ಮಾತು ಕೇಳೋಕ್ಕೆ ಆಗಲ್ಲ ನಾನು ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಈ ದೇವ್ಯ ನೀನು ಏನಪ್ಪ ಇದು ಮುದ್ದಾಗಿ ಯೋಚನೆ ಮಾಡ್ತಿದ್ದಾರಲ್ಲ ಈ ಅಜ್ಜಿ ಅಂತ ಹೇಳಿಬಿಟ್ಟು ಅಜ್ಜಿಗೆ ಈಗ ಬುದ್ಧಿ ಬಂದಿದೆ, ಭೂಮಿ ಒಳ್ಳೆಯವಳು, ಅಜಿತ್ಗೋಸ್ಕರ ತನ್ನ ಪ್ರಾಣ ಬೇಕಾದರೂ ಕೊಡ್ತಾಳೆ ಅಂತ ಹೇಳಿಬಿಟ್ಟು ಅಜ್ಜಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಥರ ಜಪನೂ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಇನ್ನು ಹಾಸ್ಪಿಟಲಿಂದ ದೇವ್ಯಾನಿಗೆ ಒಂದು ಫೋನ್ ಕಾಲ್ ಬರುತ್ತೆ ಅಶ್ವಿನಿದು. ಅವಳು ಫೋನ್ ಮಾಡಿ, ಮೇಡಮ್ ನಿಮಗೊಂದು ಗುಡ್ ನ್ಯೂಸ್ ಇದೆ ಅಂದಾಗ, ಏನದು ಅಂದಾಗ ಈ ಭೂಮಿ ಸತ್ತೋದ್ಲಾ ಅಂತ ಹೇಳಿಬಿಟ್ಟು ದೇವಿನಿ ಕೇಳ್ತಾ ಇರ್ತಾಳೆ. ಇಲ್ಲ ಮೇಡಮ್, ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟ್ ಮಾಡಬೇಡಿ, ಭೂಮಿ ಇನ್ನೂ ಸತ್ತಿಲ್ಲ, ಕೋಮಾಗೆ ಹೋಗಿದ್ದಾಳೆ ಅಂತ ಹೇಳಿದಾಗ, ಏನು ಕೋಮಾಗೆ ಹೋಗಿದ್ದಾಳ, ನಾನು ಅಲ್ಲೇ ಇದ್ದಿದ್ರೆ ಎಷ್ಟೊತ್ತಿಗೆ ಅವಳ ಕತೆನೇ ಮುಗಿಸ್ತಿದ್ದೆ ಅಂತ ಹೇಳಿಬಿಟ್ಟು ಸಂಗೀತ ಬೇರೆ ಅಲ್ಲೇ ಅಲ್ಲೇ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ಏನಾದರೂ ಮಾಡಿ ಅವಳ ಕತೆನ ಮುಗಿಸ್ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇವರಿಬ್ಬರು ಪ್ಲ್ಯಾನ್ ಮಾಡ್ತಿರ್ತಾರೆ. ಆದರೆ ದೇವರು ದೇವಯಾನಿ ನಿಯಮ, ದೇವರ ನಿಯಮನೇ ಬೇರೆ ಇರುತ್ತೆ. ಶ್ರವಣ ಅವರು ಕೂಡ ಜಪ ಮಾಡ್ತಿರ್ತಾರೆ. ಅಲ್ಲಿಗೆ ಅದೇ ಟೈಮ್ಗೆ ನಮ್ಮ ಅಜಿತ್ ಅವರು ಕೂಡ ಬರ್ತಾರೆ. ಬಂದು ದೇವರೇ ಒಬ್ಬನೇ ಇರೋದು ಆದಮೇಲೆ ದೇವ್ರ ಹತ್ರ ಕೇಳ್ಕೊತಾ ಇರ್ತಾರೆ, ಒಳ್ಳೇದಲ್ಲ ಅಂತ ಹೇಳಿಬಿಟ್ಟು ಮಾಡ್ಸೋಕ್ಕೆ ಬರ್ತಾರೆ. ಪೂಜೆನ ಮಾಡಿಸ್ತಾ ಇರ್ತಾರೆ. ಭೂಮಿ ಹೆಸರಲ್ಲಿ ಪುರೋಹಿತರು ಬಂದು ಹೇಳಪ್ಪ ಅಜಿತ್ ಅಂದಾಗ, ಮಾವ ಅಂದಾಗ, ಹೌದಪ್ಪ ಅಷ್ಟೇ ಭೂಮಿ ಹೆಸರಲ್ಲೇ ಪೂಜೆ ಮಾಡಿದ್ದಾರೆ, ನೀನು ಭೂಮಿ ಹೆಸರಲ್ಲೇ ಅಂದಾಗ ಹೌದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಅರ್ಚನೆನ ಸ್ಟಾರ್ಟ್ ಮಾಡಿರ್ತಾರೆ. ಅಲ್ಲಿ ತುಂಬ ಜನ ಏನೋ ವ್ರತ ಮಾಡ್ತಿದ್ರು, ಏನು ಅಂತ ಹೇಳ್ಬೋದಾ ಪುರೋಹಿತ್ರೆ ಅಂತಂದಾಗ, ಹೌದಪ್ಪ ಅದು ಕಠಿಣವಾದ ವ್ರತ, ಅವರು ಇಚ್ಛೆಗಳ ಆಸೆಗಳು ಏನಾದರೂ ಈಡೇರಬೇಕು ಅಂತ ಅಂದರೆ ಈ ಥರ ವ್ರತನ ಮಾಡ್ತಾರಪ್ಪ ಅಂತ ಹೇಳ್ಬಿಟ್ಟು ಈ ಕಡೆ ಪುರೋಹಿತರು ಕೂಡ ಹೇಳ್ತಾ ಇರ್ತಾರೆ. ಆಗ ಹೌದಾ, ಹಾಗಿದ್ರೆ ಈ ವ್ರತನ ನಾನು ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಕೇಳ್ತಾ ಇರ್ತಾರೆ. ಹೌದಪ್ಪ, ಈಗ ಯಾರಿಗೆ ಏನಾಗಿದೆ ಅಂದಾಗ, ಒಬ್ಬ ನನ್ನ ಹೆಂಡತಿ ಭೂಮಿಗೆ ತುಂಬ ಹುಷಾರಿಲ್ಲ, ಆದಷ್ಟು ಬೇಗ ಅವಳು ಹುಷಾರಾಗಬೇಕು, ಅದಕ್ಕೋಸ್ಕರ ನಾನು ಆ ವ್ರತನ ಮಾಡ್ಬೋದಲ್ವಾ ಅಂತಂದಾಗ, ಹೌದಪ್ಪ ಯಾರು ಬೇಕಾದರೂ ಮಾಡ್ಬೋದು, ನಿನಗೆ ಭಕ್ತಿಲಿ ನಿಷ್ಠೆ ಇದ್ದರೆ ಆ ಭಗವಂತ ಆದಷ್ಟು ಬೇಗ ವಾಸಿ ಮಾಡ್ತಾನೆ, ಭೂಮಿ ಕಣ್ಬಿಡೋ ಥರ ಆಗ್ತಾಳೆ ಅಂತ ಹೇಳಿಬಿಟ್ಟು ಪುರೋಹಿತರು ಹೇಳ್ತಾ ಇರ್ತಾರೆ. ಹೌದಾ, ಹಾಗಿದ್ರೆ ನಾನು ಆ ವ್ರತನ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಒಪ್ಕೊತಾ ಇರ್ತಾರೆ. ಇನ್ನು ನಮ್ಮ ಶ್ರವಣ್ ಅವರು ಕೂಡ ಕೈ ಮುಗಿದ ಮೇಲೆ ಎದ್ದೇಳೋಷ್ಟರಲ್ಲಿ ಈ ಕಡೆ ಅಜಿತ್ ಮ ಅಜಿತ್ ಕೂಡ ಆ ವ್ರತನ ಮಾಡ್ತಾ ಇರ್ತಾನೆ. ಇಲ್ಲಿ ಬಂದು ಶ್ರವಣ್ ಬಂದು, ಏನು ಅಜಿತ್ ಏನು ಮಾಡ್ತಾ ಇದೆಯಾ ನೀನು, ಇದು ಕಠಿಣವಾದ ವ್ರತ ಅಂದಾಗ, ಇಲ್ಲ ಮಾವ, ಭೂಮಿಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದರೆ ನನ್ನ ದೇವರು ಕ್ಷಮಿಸಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇಲ್ಲ ಅಲ್ಲ, ನಿಂದೇನೋ ತಪ್ಪಿದೆ ಅಂದಾಗ ಭೂಮಿನ ಇವತ್ತು ಈ ಪರಿಸ್ಥಿತಿಗೆ ತಳ್ಳಿದ್ದೆ ನಾನು ಅಂತ ಹೇಳಿ ಪಾಪ ಪ್ರಜ್ಞೆ ಕಾಡ್ತಾ ಇದ್ದೆ ನನಗೆ ಅಂತ ಹೇಳಿಬಿಟ್ಟು ಅಜಿತ್ ಅವರು ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಅಜಿತ್ ಕೆಂಡನ ತುಳಿಯೋಕ್ಕೆ ಮುಂದಾಗ್ತಾರೆ. ದೇವ್ರ ಹೆಸರಲ್ಲಿ ಭೂಮಿಗೆ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಆಗಿದ್ದೇನೋ ಇಲ್ಲ, ಅವಳು ಮೇಲೆ ನನಗೆ ಗೆಳೆತನವೋ ಏನೋ ಗೊತ್ತಾಗ್ತಿಲ್ಲ, ಕಾಳಜಿನೋ ಗೊತ್ತಿಲ್ಲ, ಆದರೆ ಭೂಮಿ ಕಂಡ್ರೆ ನನಗೆ ತುಂಬಾ ಇಷ್ಟ. ಆದಷ್ಟು ಬೇಗ ಅವಳು ಅವಳಿಗೆ ವಾಸಿ ಆಗಬೇಕು, ನನ್ನ ಪ್ರೀತಿಲಿ ನಿಷ್ಠೆ ನಿನಗೇನಾದರೂ ಕಾಣಿಸ್ತಿದ್ರೆ ಭಗವಂತ ಆದಷ್ಟು ಬೇಗ ಭೂಮಿ ಕಣ್ಬಿಡಲಿ ಅಂತ ಹೇಳಿಬಿಟ್ಟು ಭೂ ಅಜಿತ್ ಅವರು ಕೆಂಡನ ತುಳಿತಾ ಇರ್ತಾರೆ. ದೇವ್ರ ಹತ್ರ ಕೇಳಿಕೊಂಡು ಕೆಂಡನ ತುಳಿತಾ ಇರ್ತಾರೆ. ಕೆಂಡದ ಮೇಲೆ ತುಳ್ಕೊಂಡು ಬರ್ತಾರೆ. ಇನ್ನು ಸಂಗೀತ ಸತ್ಯ ಎಲ್ಲರೂ ಅಷ್ಟೇ ದೇವ್ರ ಹತ್ರ ಪ್ರೇಯರ್ ಕೂಡ ಮಾಡಿಕೊಂಡು ಭೂಮಿ ಹತ್ರನೇ ನಿಂತಿರ್ತಾರೆ. ಅಷ್ಟರಲ್ಲಿ ಭೂಮಿ ಕೈ ಅಲ್ಲಾಡಿಸ್ತಾ ಇರ್ತಾಳೆ, ಕಣ್ಬಿಡ್ತಾಳೆ. ಇದನ್ನು ಅಜಿತ್ ಅಜಿತ್ಗೆ ತಿಳಿಸ್ತಾರೆ. ನೋಡೋಣ ಈಗ ಭೂಮಿ ಏನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ thank you for watching friends.